ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ವಿನಯ್ ಚಂದ್ರ ಮಹೇಂದ್ರಕರ್ ಅಂತ, Chairman of I B M R Group of Institutions. ನಾವು ಹುಬ್ಬಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಹದಿನಾಲ್ಕು ಪ್ರೋಗ್ರಾಮ್ಸನ್ನು ನಾವು ರನ್ ಮಾಡ್ತಾಯಿದ್ವಿ. ಟೆಕ್ಕು, ನಾನ್ ಟೆಕ್ಕು, ಕಾಮರ್ಸು ಎಲ್ಲ ಪ್ರೋಗ್ರಾಮ್ಸನ್ನು ರನ್ ಮಾಡ್ತಾಯಿದ್ದೀವಿ. ಸೊ ಬೆಂಗಳೂರು ಟೆಕ್ ಸಮಿಟಿಗೆ this is first time participation from our institution. ನಮ್ಮ ಸೈಡಿಂದ ಬಂದಿದ್ದೀವಿ. ನಮ್ಮ ಸುಮಾರಾಗಿ ಒಂದು ಹಂಡ್ರೆಡ್ ಸ್ಟೂಡೆಂಟು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅದರ ಬೆನಿಫಿಟ್ ತೊಗೊತಾ ಇದ್ದಾರೆ. ಅದಾದಮೇಲೆ ನಾವು ಡಿಸೆಂಬರ್ ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಆ, ಒಂದು ಇವೆಂಟನ್ನು ಮಾಡ್ತಾ ಇದ್ದೀವಿ ಹುಬ್ಬಳ್ಳಿಯಲ್ಲಿ. It's called as Finovate ಅಂತ. ಸೊ ಈ ಫಿನೋವೇಟ್ನಲ್ಲಿ ಎಲ್ಲ tech products, financial tech products ಬಗ್ಗೆ ಮತ್ತು ಟೂ ಡೇಸ್ ಇವೆಂಟ್ನಲ್ಲಿ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅವರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ we welcoming everyone for participate in that Finovate tech ಸಮಿಟ್ನಲ್ಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೇವೆ.
Okay, uh, I B Rao, uh, Managing Director, uh, Palm System Service Private Limited, Bengaluru. Uh, our factory is in Peenya Industrial Estate. Uh, we are pan-India based company, manufacturers of uh, power electronics equipments like uh, U P S systems, uh, energy storage systems, solar inverters, and E V chargers. So we have also we are manufacturers of data centers, data center infrastructure products. So we are displayed here in the Te- Bengaluru Tech Summit, uh, all these products, and uh, these products are very essential for this uh, I T industry. So that's why we have uh, uh, displayed here. We have participated in this exhibition.
Sir, nineteen ninety eight ಶುರು ಮಾಡಿರೋದು.
Uh, small, uh, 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 we started with a small company with uh, two people and with the two partners, and uh, we have grown. Uh, and uh, this company, group company was uh, total we have around two hundred fifty crores company now, and uh, this company is uh, separated from this uh, other company, and we are uh, independently working uh, Palm System Service Private Limited last two years, and uh, we are doing uh, uh, latest uh, technology products.
ಅಲ್ಲಿ ತುಂಬ ಮಾರ್ಕೆಟ್ ಇದೆ ನಮ್ಮ ಕರ್ನಾಟಕದವರು. ಅಲ್ಲಿ ನಮ್ಮ ಇರೋ ಕಂಟ್ರಿಗಳೆಲ್ಲ, ಅರಬ್ ದೇಶಗಳಲ್ಲಿ, ನಮ್ಮ U A E, Dubai, Abu Dhabi, Saudi Arabia, Bahrain, Oman, ಇಲ್ಲೆಲ್ಲ ನಮ್ಮ ಕರ್ನಾಟಕದವ್ರು ತುಂಬ ಜನ ಇದ್ದಾರೆ. ಪ್ಲಸ್ಸು ಅಲ್ಲಿಂದ ತುಂಬ ಬಿಸ್ನೆಸಸ್ಸು ಇಲ್ಲಿ ಬರ್ತಾ ಇದೆ. ಅಲ್ಲಿ ಹೂಡಿಕೆಗಳು ತುಂಬ ಇಲ್ಲಿ ಬರ್ತಾ ಇದೆ, ಇನ್ವೆಸ್ಟ್ಮೆಂಟ್ಸ್ ಕೂಡ. ಸೊ ಅದಕ್ಕಾಗಿ ನಮ್ಮ ಅರಬ್ ವಾಣಿಜ್ಯ ಚೇಂಬರ್ ಇದು, ಅರಬ್ ಚೇಂಬರ್ ಆಫ್ ಕಾಮರ್ಸ್ ಬಂದುಬಿಟ್ಟು ಎಲ್ಲ ಇವರಿಗೆಲ್ಲ ಹೆಲ್ಪ್ ಮಾಡಿ ಇವರಿಗೆಲ್ಲ ಫೆಸಿಲಿಟಿ ಕೊಡ್ತಾ ಇದೆ. ಯಾರಾದರೂ ಕರ್ನಾಟಕದಿಂದ ಅಲ್ಲಿ ಬಂದು ಬಿಸ್ನೆಸ್ ಮಾಡಬೇಕಾ, ಅಲ್ಲಿಂದ ಏನಾದರೂ ಇಲ್ಲಿ ಬರಬೇಕಾ, ಅದಕ್ಕೆಲ್ಲ ನಮ್ಮ ಆಫೀಸ್ ಇದೆ. ಈ ಆರು ದೇಶಗಳಿಗೆ ನಮ್ಮ ಆಫೀಸ್ಗಳಿವೆ. ಸೊ ಅದಕ್ಕೆ ನಾವು ಜನಗಳಿಗೆಲ್ಲ ಇಲ್ಲಿ welcome ಮಾಡಿ ಆ, ಅವ್ರಿಗೆ ಇದು ಅರಬ್ ದೇಶಗಳಿಂದ ತುಂಬ ಹೆಲ್ಪ್ ಬರ್ತಾ ಇದೆ. ಫೈನಾನ್ಸಿಂಗ್ ಕೊಡ್ತಾರೆ ಅವರು. ಪ್ಲಸ್ ನಮ್ಮ ಈ ನಮ್ಮ ಎಜುಕೇಷನ್ ಸಿಸ್ಟಮ್ ಅವ್ರು ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಐಡಿಯಾಸ್ಗಳಾಗಲಿ, ನಮ್ಮ ಸ್ಟಾರ್ಟಪ್ ಇದು ಕೊಟ್ಟರೆ ಅವ್ರಿಗೂ ತುಂಬ ಒಂಥರ ಅವ್ರು ಎನ್ಕರೇಜ್ ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಚಾನ್ಸ್ ಇದೆ ನಮ್ಮ ಅವ್ರಿಗೆ ಕೂಡ. ತುಂಬ ಒಳ್ಳೆ ಅಗ್ರಿಕಲ್ಚರ್ಗೆ ಒಳ್ಳೆ ಚಾನ್ಸ್ ಇದೆ. ಮತ್ತು ಈ ಫುಡ್ ಪ್ರೊಸೆಸಿಂಗ್ ಐಟಮ್ಸ್ ಇದೆ. ಇಲ್ಲಿ ಎಲ್ಲ ಬ- ಬೆಳೆದು ಇಲ್ಲಿಂದ ಪ್ರೊಸೆಸ್ ಮಾಡಿ ಇಲ್ಲಿಂದ ಪ್ಯಾಕ್ ಮಾಡಿ ಕಳಿಸಿದ್ರೆ ಒಳ್ಳೆ ತುಂಬ ದೊಡ್ಡ ಮಾರ್ಕೆಟ್. ಇಲ್ಲಿಂದ ಮಾಡ್ತಾ ಇದೀವಿ ನಾವು ಆಲ್ರೆಡಿ. ಇನ್ನೂ ಒಂದಿಷ್ಟು ಜನಕ್ಕೆ ನಾವು ಇದು ಇಲ್ಲಿಂದ ನಾವು ಹೆಲ್ಪ್ ಮಾಡಿ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋಕ್ಕೆ ಇದು ಮಾಡಿಸ್ತಾ ಇದ್ದೀವಿ. ನಮ್ಮ ಅರಬ್ ದೇಶಗಳಿದೆ ನಮಗೆ ತುಂಬ ಚೆನ್ನಾಗಿ ಇದಾಗಿದೆ. ನಮ್ಮ ನಮ್ಮ ಖಾದರ್ ಅವರು ಮಿನಿಸ್ಟ್ರ್ ಇದ್ದಾರೆ, ಅವರು ಮೊನ್ನೆ ಬಂದಿದ್ದರು. ಮತ್ತು ಎಲ್ಲ ಮಿನಿಸ್ಟ್ರುಗಳು ದುಬೈಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬರೀ ಮೂರು ಗಂಟೆ ಇದೆ ಅದು. ಇನ್ನೊಂದೇನೆಂದರೆ ತುಂಬ ಹತ್ರ ಇದೆ, ಏನೂ ಜಾಸ್ತಿ ಇದಿಲ್ಲ. ಪ್ಲಸ್ಸು ಸೆಕ್ಯೂರಿಟಿ ಇದೆಲ್ಲ ಚೆನ್ನಾಗಿದೆ. ಪ್ಲಸ್ ಅಲ್ಲಿ ಕಂಪ್ನಿ ತೆಗೆಯೋದಾಗಲಿ, ಇಲ್ಲಿಂದ ಜನಗಳಿಗೆ ಪ್ರೆಸೆನ್ಸ್ ಮಾಡೋಕ್ಕಾಗಲಿ, ಇದು ನಾವು ಮಾಡ್ತಾ ಇದ್ದೀವಿ.
ಸರ್, ಟೆಕ್ ಸಮಿಟಿಂದ ನಿಮಗೆ ಯಾವ ರೀತಿ ಅನುಕೂಲ ಆಗ್ಬೋದು?
Thank you. ಟೆಕ್ ಸಮಿಟಿಂದ ಸರ್, ಇವಾಗ ನಾವು ಹಾಕಿರೋದು Asian Arab Chamber of Commerce ಸ್ಟಾಲಲ್ಲಿ ಎಲ್ಲ ತುಂಬ ಎನ್ಕ್ವೈರಿಗಳು ಬಂದಿದೆ. ಮತ್ತು ನಮ್ಮ ಈ ಯಾರ್ಯಾರು ಕರ್ನಾಟಕದಿಂದ ಇದ್ದಾರೋ ಅವ್ರಿಗೆಲ್ಲ ಅಲ್ಲಿ ಆಗಬೇಕು. ಎನ್ ಆರ್ ಐಗಳು ತುಂಬ ಇದ್ದಾರೆ ಇಲ್ಲಿ. N R I council forum ಇದೆ ಕರ್ನಾಟಕದಲ್ಲಿ. ಅವರು ಕೂಡ ಬಹಳ ಸಹಾಯ ಮಾಡ್ತಾ ಇದ್ದಾರೆ ನಮಗೆ. ಸೊ ನಾವು ಅವ್ರಿಗೆ ನಾವು ಯಾವ ಥರ ಬೆಳೆಯಬೇಕು, ಯಾವ ಥರ ಮಾಡಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಆಸಿಫ್ ಇಕ್ಬಾಲ್ ಅಂತ, President, Asian Arab Chamber of Commerce. ಇದು ಒಂದು ಹೆಮ್ಮೆಯ ಮಾತು ನಮಗೆ. ಅದೇ ಟೈಮಲ್ಲಿ ನಾವು ನೇ ಮುಂದಿನ ವರ್ಷದಿಂದ ರಾಜ್ಯೋತ್ಸವಕ್ಕೇ ಸಪ್ರೇಟಾಗಿ ಇನ್ನೊಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅರಬ್ ದೇಶಗಳಿಗೆಲ್ಲ ಮಾತಾಡಿದ್ದೀವಿ. ನೆಕ್ಸ್ಟ್ ಇಯರ್ ನಮ್ಗೆ ಇವಾಗ ಮಲೇಷ್ಯಾನಲ್ಲಿ ಮುಂದಿನ ವಾರ ನಮ್ಮದು ಫಂಕ್ಷನ್ ಇದೆ. ಅಲ್ಲೂ ಕೂಡ ಈ ಕರ್ನಾಟಕದಿಂದ ಯಾರ್ಯಾರು ಕೆಲಸ ಮಾಡಿದಾರೆ ಅವ್ರಿಗೆಲ್ಲ ನಾವು, ಮೇಡಮ್ ರತ್ನಪ್ರಭಾ ಬರ್ತಾ ಬರ್ತಾ ಇದ್ದಾರೆ. ಮೊದಲು ಚೀಫ್ ಸೆಕ್ರೆಟರಿ ಆಗಿದ್ದಾರೆ, ಅವರು ಇರ್ತಾರೆ ಅಲ್ಲಿ. ಅವರು ಡೆಲಿಗೇಷನ್ ಉಬುಂಟು ಅಂತ ಮಾಡಿದ್ದಾರೆ. ಎಲ್ಲ ಹೆಂಗಸರು ಅವ್ರು ಕೆಲಸ ಮಾಡೋರು, ಅವ್ರಿಗೆಲ್ಲ ನಾವು ಅಲ್ಲಿ welcome ಮಾಡ್ತಾ ಇದ್ದೀವಿ. ಸೊ ಈ ಕರ್ನಾಟಕದನ್ನು ನಾವು ಪ್ರಮೋಟ್ ಮಾಡಿ ಕರ್ನಾಟಕ ರಾಜ್ಯೋತ್ಸವನ ಒಂದು ಹೆಮ್ಮೆಯ ಈ ಥರ ಪರವಾಗಿ ಮಾಡಿಸ್ತಾ ಇದ್ದೀವಿ.
ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಕಂಪ್ನಿಯು ಮೈಸೂರು ಸ್ಯಾಂಡಲ್ ಬ್ರ್ಯಾಂಡ್ನಲ್ಲಿ ಸುಮಾರು ಐವತ್ತರಿಂದ ಐವತ್ತೈದು ಉತ್ಪನ್ನಗಳನ್ನು ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೀವಿ. ಹಾಗೂ ಮುಂಬರುವ ದಿನಗಳಲ್ಲಿ ಆ, ಸುಮಾರು ಹತ್ತರಿಂದ ಹದಿನೈದು ಹೊಸ ಪ್ರಾಡಕ್ಟ್, ಅಂದರೆ ಲಿಕ್ವಿಡ್ ಡಿಟರ್ಜೆಂಟ್ ಆಗಿರ್ಬೋದು, ಫ್ಯಾಬ್ರಿಕ್ ಕಂಡೀಷ್ನರ್, ಶವರ್ ಜೆಲ್ಸ್, ಆಮೇಲೆ ಕಾಸ್ಮೆಟಿಕ್ಸ್ ಹಾಗೂ ಆ, ಹೊಸ ನವೀಕರಣವಾದಂಥ ಅಗರಬತ್ತಿ ಮತ್ತು ಡೂಪ್, ಅದನ್ನು ನಾವು ಬಿಡುಗಡೆ ಮಾಡೋಕ್ಕೆ ಎಲ್ಲ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಹಕರಿಸಿದ ಮಾನ್ಯ ಆ, ಮಂತ್ರಿಗಳಾದ ಶ್ರೀ ಎಂ ಬಿ ಪಾಟೀಲ್ ಅವರು ಹಾಗೂ ನಮ್ಮ ಆನರಬಲ್ ಚೇರ್ಮನ್ ಆದಂಥ ಶ್ರೀ ಅಪ್ಪಾಜಿ ಸಿ ಸಿ ನಾಡಗೌಡರವರು ಇದಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ಅದಲ್ಲದೆ ನಮ್ಮ ಎಮ್ ಡಿ ಆದಂಥ ಶ್ರೀ ಪಿ ಕೆ ಎಂ ಪ್ರಶಾಂತ್ ಅವರು ಇದಕ್ಕೆ ಉತ್ತೇಜನ ಕೊಟ್ಟು, ಇನ್ನು ಮುಂಬರುವ ದಿನಗಳಲ್ಲಿ ಹೊಸ ನವೀಕರಣವಾದ ಉತ್ಪನ್ನಗಳನ್ನು ನಾವು ಬಿಡುಗಡೆ ಮಾಡಲು ಎಲ್ಲ ಪ್ರೋಗ್ರಾಮನ್ನು ನಾವು ಹಮ್ಮಿಕೊಂಡಿದ್ದೇವೆ.